ಯವ್ವಾ ಕಮಲಕ್ಕ, ಬಿಡೋದು ಬರ್ತಾರ ಅವ್ರು, ಬಂದು ನೋಡ್ಕೊಂಡು ಹೋಗಿ ಹೋಗ್ತಾರ. ಅದು ಬಿಡು, ನಿನಗೆ ಗೊತ್ತೈತನ, ಈಕಿ ನಮ್ಮ ಮನೆ ಬಾಗ್ಲದಾಳಲ್ಲವ್ವ ಆಕಿ ವಿಮ್ಲವ್ವ, ಯವ್ವ ನಿನ್ನೆ ಜಗಳ ಆಡಕತ್ತಾಳ ಆಡಕತ್ತಾಳ, ಕೇಳಬಾರ್ದು. ಏನು ಬಾಯೆ ಕಮಲಕ್ಕ ಹಾಕಿದ್ದು. ಹೊರಗೆ ನಿಂತ್ಕೊಂಡು ತಮ್ ಯಾರವ ಮೂಲಿ ಮನೆ ಈಕೆದಾಳಲ್ಲ ಶಾಂತವ್ವ, ಆಕಿ ಗಂಡ ಎಲ್ಲಪ್ಪಂಗೂಡ ಬಾಯಿಗೆ ಬಂದಂಗೆ ಮಾತಾಡಕತ್ತಾವಡ. ಯವ್ವ ಗಂಡು ಮಕ್ಳು ಅನ್ನೋದಿಲ್ಲ ಏನಿಲ್ಲ, ಹೆಂಗೆ ಜಗಳ ಆಡಕತ್ತಿದ್ಲಂತಿ, ಏನು ಕತಿ? ಹೌದನ್ಯ ಬಿಡು ನಾನಂತ. ಯವ್ವ ಸಣ್ಣದಲ್ಲಿ ನೋಡ್ಬ ಬಾಯಿ ಹಾಕಿದ್ದು. ಹೌದನ? ಹಾಂ, ಬಾರಿ ಇದ್ದಂಗೆ ಅದ ಬಿಡು ಹಂಗಂದ್ರ. ನಾನು ಸಂಪನ್ನ ಮಾಡಿದ್ನಿ ಬಿಡಾಕಿನ ವಿಮಲವನ್ನ. ನಾನು ಅಷ್ಟೇ ಮಾತಾಡ್ಸಲ್ಲವ, ಆ ಕಡೆಗೆ ಬರಲ್ಲ ಏನಿಲ್ಲ, ನಾ ಎಲ್ಲಿ ಮಾತಾಡ್ಸಕ್ಕೋಲಿ ಅಲ್ಲ. ಕಮಲಕ್ಕ, ಅದಕ್ಕೆ ನಿನಗೆ ಹುಚ್ಚಿ ಅನ್ನೋದು. ಅಯ್ಯವ್ವ, ಅಲ್ಲ ನೀನು ಹೊರಗೆ ಬಂದು ನೋಡ್ಬೇಕು. ಮಕ ನೋಡಿ ಮಣಿ ಹಾಕ್ಬಾರ್ದಂಗೆ ಯವ್ವ, ಆಕಿ ಬಾರಿ ಬೆರಿಕೆದಾಳ. ಅಲ್ಲ ಒಂದ್ಸಲ ನಾನು ಟ್ಯಾಂಕಿ ತಕ ಹೋದಾಗ ಕೊಡ ನಂದ ಇಟ್ಟಿನಿ, ಇಟ್ಟು ಬಂದಿದ್ನೆ ಮನ್ಯಾಗೇನೋ ದಗದ ಮುಗಿಸ್ಕೊಂಡು ಹೋಗಿನಿ. ನನ್ನಿಂದ ಬಂದು ನನಗೆ ಬಾಯ್ ಮಾಡ್ತಾಳ. ಅಯ್ಯೋ ಕೊಡ ಇಟ್ಟು ಮನೆಗೆ ಹೋದ್ರೆ ಹೆಂಗ, ನಾವಿಲ್ಲಿ ಬಂದು ಕಾಕ್ಯಂತ ನಿಂತಿರ್ತೀವಿ, ನಮ್ಮನ್ನು ಬಿಟ್ಟು ನೀವು ಹಿಡ್ಕೊಂಡು ಹೋತ್ರೇನು? ನೀವು ನಿಂತ್ಕೊಂಡು ಹಿಡ್ಕೊಂಡು ಹೋಗ್ಬೇಕು ಅಂತಂದು ಬಾಯಿಗೆ ಬಂದಂಗೆ ಜಗಳ ಆಡ್ತಾಳ. ಏಕೆ ಸುದ್ದಿಲ್ಲ ಹೆಣ್ಮಗಳು. ಹೌದು, ನಮ್ದಕ್ಕೆ ಕೂಡ ಹಂಗೆ ಜಗಳ ಆಡಿದ್ದಾರೆ ಎಷ್ಟೋ ಸತಿ. ಹಾಂ, ಅವರು ಸರಿ ಇಲ್ಲ. ಹೌದು ಬಿಡ. ಸರಿ ತಗರ, ಬಿಸಿಲು ಆತು, ಬಡ ಬಡ ಹಾಕೊಂಡು ಅಮ್ಮ. ಅಯ್ಯೋ ಇವತ್ತು ಏನು ಅನ್ನೋದು ಕೇಳಿ ಹೇಳಲೇ, ಮತ್ತೆ ಯಾವಾಗ ಬರ್ತಾರ ಏನ? ಕಮಲಕ್ಕ ಯವ್ವ ನೀನು ಅದ್ರ ಚಿಂತೆ ಬಿಡ ಯವ್ವ ತಾಯಿ, ನಾನು ಕೇಳಿ ಎಲ್ಲ ಹೊಂದಿಕೆ ಮಾಡಿ ಹೇಳ್ತೀನಿ ಹೇಳು, ನೀನು ಯಾಕೆ ಚಿಂತೆ ಮಾಡ್ತಿ? ಆತ್ ತಗವ, ಎಲ್ಲ ನಿನ್ನ ಮ್ಯಾಗ ನೋಡಂಗಾರ. ಯವ್ವ ಮಲ್ಲವ್ವ, ಏನು ಯವ್ವ ನೀರು ಹಂಗ್ ಚೆಲ್ಲಾಕತ್ರಿ? ಇಲ್ಲೋಡ್ಗ ಮನೆ ಮುಂದೆ ಎಲ್ಲ ನಿಂದ್ರಕತ್ತವ, ಮನೆ ಮುಂದೆ ನಿಂತು ಸೊಳ್ಳೆಲ್ಲ ಕಡಕದಾವ ರಾತ್ರಿ ಆದ್ರ. ಯವ್ವ ನೀರು ಸ್ವಲ್ಪ ಕಮ್ಮಿ ಚೆಲ್ರವ ನೀವಂತೂ. ಇಲ್ಲ ಹೇಳ ಕಮಲಕ್ಕ, ಎಲ್ಲಿ ಯವ್ವ ಬಟ್ಟೆ ಒಂದು ಸ್ವಲ್ಪ ಒಗೆದು ಮತ್ತೆ ಕೆಳಕಾಗತ್ತೆ ನಿಮ್ಮ ಮನೆ ಬರ್ತಾವ ತಗರ, ಹಂಗ್ಯಾಕೆ ಮಾಡ್ತೆ ಯವ್ವ? ಮತ್ತೆ ಎಲ್ಲಿ ಒಗಿಬೇಕು ಬಟ್ಟೆ ನಾವು? ಯವ್ವ ನಿನಗೆ ಬಟ್ಟೆ ಒಗಿ ಬೇಡ ಅಂತ ಹೇಳಿಲ್ಲ, ನೀರು ಸ್ವಲ್ಪ ಕಮ್ಮಿ ಚೆಲ್ರಿ, ಹಿಂಡಿದೂನ ಅಂಗಳಕ್ಕೆ ಹಿಂಗೆ ಅಗ್ಲಾಗಿ ಉಗ್ರಿ, ಅವಾಗ ನೀರು ಈ ಕಡೆ ಬರಲ್ಲ, ಒಗೆದು ವಾಟ ಬರ್ತಾವು, ಅಷ್ಟೇನು ಬರಲ್ಲ ಅವು. ಆ ಹಿಂಡಿದೂನ ಹಂಗ ದಬ್ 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 ಸುರಿ ಬಿಡ್ತೀರವ, ಸ್ವಲ್ಪ ನೀರು ಕಮ್ಮಿ ಚೆಲ್ರವ ಯವ್ವ. ಏನ ಕಮಲಕ್ಕ, ಏನು ಜಗಳ ಆಡಕತ್ತೇನು? ಏ ಎಲ್ಲಿ ಜಗಳ ಆಡ್ಲಿ ನಾನು, ಏನಿಲ್ಲ, ನೀರು ಅಲ್ಲೋಡ್ಗ ಹೆಂಗ್ ಹರಿಯಕತ್ತಾವು, ಅದಕ್ಕೆ ಒಂದು ಸ್ವಲ್ಪ ಕಮ್ಮಿ ಚೆಲ್ರಿ ಅಂತ ಹೇಳಕತ್ತಿದ್ನೆ. ಏನು ಈ ಕಡೆ ಬಂದಿ?
ಏನಿಲ್ಲ, ಬಟ್ಟೆ ಹಾಕ್ ಹೋದಾಗ ಕೇಳಂದಲ್ಲ, ಅದಕ್ಕೆ ಕೇಳಕ್ಕೆ ಹೋಗಿದ್ನೆ. ಫೋನ್ ಹಚ್ಚಿ ಕೇಳಿದ್ರಿ ಇವ್ರು ಈಗ ನನ್ನ ಎದುರಿಗೆ. ನಾಳೆ ನಾಡ್ದು ಬರ್ತಾರಂತ ನೋಡು ಕಮಲಕ್ಕ, ನಾಳೆ ಬರ್ತಾರಂತ ನೋಡು. ನಾಡ್ದ ಬರ್ತಿದ್ರಂತ, ಅದೇನ ದಿವಸ ಬೇಸಿಲ್ಲ, ನಾಳೆ ಬಂದ್ಬಿಡ್ತೀವಿ ಅಂತಂದ್ರು. ನಾನು ಅಲ್ರಿ ಎದಿ ಮ್ಯಾಗ ಬಿಡುತ್ತಾ, ಮತ್ತು ನಾಡ್ದ ಬಂದಿದ್ರು ಚಲೋ ಇರ್ತಿತ್ತಂದೆ. ಇಲ್ಲ, ನಾಡ್ದನ್ನು ಕೇಳಿದ್ವಿ, ಅದು ಏನೋ ಸ್ವಲ್ಪ ದಿವಸ ಚೆನ್ನಾಗಿಲ್ಲ, ನಾಳೆ ಬೇಸೈತಂತ ದಿನ ಬರ್ತೀವಿ ಅಂತ ಹೇಳ್ಯಾರ ನೋಡು. ಯವ್ವ, ನಾಳೆ ಎದಿ ಮ್ಯಾಗ ಹೇಳ್ತಿಲ್ಲಲೇ ಯವ್ವ, ಏನು ಮನೆಗೆ ಏನು ತಯಾರು ಮಾಡಿಲ್ಲ ಏನಿಲ್ಲ, ಕೈ ಕಾಲು ಆಡಲ್ಲಲೇ ನಾಳೆಗೆ ಅಂದ್ರ. ಕಮಲಕ್ಕ, ನನಗೆ ಅರ್ಥ ಆಗುತ್ತಾ? ಅವರು ಅಂದ್ರು, ಎದಿ ಮ್ಯಾಗ ಬರಕತ್ತೀವ್ರಿ, ನಾಳೆ ಬರಕತ್ತೀವಿ, ಹೂವಣ್ಣು ಇಡೋದಲ್ಲ, ಏನು ಜಗ್ಗಿ ಮಂದಿ ಬರಂಗಿಲ್ಲ ನಾವು. ನಾನು, ನನ್ನ ಮಗಳು ಮತ್ತು ನನ್ನ ಮಗ ಮೂವರು ಬರ್ತೀವಿ ಅಂತ ಹೇಳ್ಯಾರ ನೋಡು. ಮೂವರು ಹಾಕಾರಲ್ಲ, ಅದಕ್ಕೆ ಒಬ್ಬರನ್ನ ಯಾರನ್ನ ಕರ್ಕೊಂಬರ್ತಾರಂತ. ಆಕಿ ಗಂಡಗ ಸಾಲ ಐತಂತ, ಇನ್ನ ರಿಟೈರ್ಡ್ ಆಗಿಲ್ಲಲ್ಲ, ಮತ್ತೆ ರಜಾ ಕೊಡಲ್ಲ ಅಂತ ಇಟ ಇಟಕ, ಅದಕ್ಕೆ ನಾವು ಆಟ ಬರ್ತೀವಿ ನೋಡ್ರಿ ಅಂತ ಹೇಳಿದ್ಲು ಆಕಿ. ಅಲ್ಲಲೇ, ಶುಭ ಕಾರ್ಯಕ್ಕೆ ಮೂವರು ಬರ್ತಾರ? ಏ, ಒಂದಿನ ರಜಾ ಹಾಕಿದ್ರೆ ಏನಾಕಿತ್ತು? ನಾಲ್ಕು ಮಂದಿ ಬರ್ಬೇಕಿಲ್ಲ? ಇಲ್ಲ ಇಲ್ಲ ಕಮಲಕ್ಕ, ಗಾಬರಿ ಆಗಕ್ಕೆ ಹೋಗ್ಬೇಡ, ಮೂವರೇನು ಬರಂಗಿಲ್ಲ, ಅವ್ರಿಗೂ ಗೊತ್ತೈತಿ. ಆಕಿ ಮಗಳು, ತಾನು ಮಗ, ಆಕಿ ಮಗಳು ಮಗ ಐತಂತ, ಮತ್ತೆ ಕರ್ಕೊಂಬರ್ತಾರ, ನಾಲ್ಕು ಮಂದಿ ಆತಲ್ಲ, ಬರ್ತಾರ ತಗ, ಕಾರ್ನ್ಯಾಗ ಕಾರ್ ಮಾಡ್ಕೊಂಬರ್ತಾರಂತ. ಹೆಂಗಿದ್ರು ಈಗ ನಾವು ಸರಸ್ವತಿಗೆ ಮೊನ್ನೆ ಸೀರೆ ತಂದಿವೆ, ಅದ ಸೀರೆ ಉಡಿಸ್ಬಿಡೋಣ, ಭಾರಿ ಮಸ್ತ್ ಕಾಣಕತ್ತಿದ್ಲು ಮೊನ್ನೆ. ಇನ್ನು ದೀಪಾವಳಿ ಹಬ್ಬ ಅಂತೇಳಿ ನೀನು ಎಲ್ಲ ಮನೆಯೆಲ್ಲ ಸ್ವಚ್ಛ ಮಾಡ್ಕೊಂಡು, ಮತ್ತೆ ಏನು ಸ್ವಚ್ಛ ಮಾಡೋದು, ಎಲ್ಲ ಧೂಳ ಗೀಳ ಹೊಡ್ಕೊಂಡು ಎಲ್ಲ ಮಾಡಿ ಆಟವ ಏನಂತಿ. ಅವ್ರು ಬಂದಾಗ ನಾಳೆ ಆಟ ಒಂದು ಸ್ವಲ್ಪ ಏನನ್ನ ಒಗ್ಗರಣೆ ಗಿಗ್ಗಣೆ ಏನಾನ ಮಾಡು, ಇಲ್ಲ ಅವಲಕ್ಕಿ ಮಾಡು, ಬೇಕಂದ್ರೆ ನಾ ಬರ್ತೀನಿ, ಆಕಿನ ತಯಾರು ಮಾಡ್ತೀನಿ ಆಟ ಇನ್ನೇನೈತಿ. ಬಂದು ಹೂವಣ್ಣಿಟ್ಟು ಹೋದಾರ ಅಷ್ಟ, ಊರವ್ರ ಮಂದಿನ ಒಂದಿಬ್ರನ್ನ ಕರೆಂತಿ ಅಷ್ಟ, ಮತ್ತೆ ಏನತಿ. ಆಯ್ತು ತಗಲೇ ಹಂಗಂದ್ರೆ. ಜಲ್ದಿ ನೀನು ಬಂದು ಎಲ್ಲ ಇದು ಮಾಡ್ಬೇಕು ನೋಡವ, ಸಹಾಯ ಮಾಡ್ಬೇಕು ಬೆಳಗ್ಗೆ. ನೀನು ಬರಾಗಲ್ಲ ಏನಿಲ್ಲವ, ಮೊನ್ನೆ ಏನು ಒತ್ತಾಗಿ ಬಂದು, ನೀ ಬಡ ಬಡ ಬರ್ಬೇಕು ನೋಡವ ನಾಳೆ. ಚಿಂತೆ ಮಾಡಬೇಡ ಕಮಲಕ್ಕ, ಬರ್ತೀನಿ ತಗ, ನೀನು ಯಾಕೆ ಚಿಂತೆ ಮಾಡ್ತಿ? ಆತ ಬರ್ತೀನಿ.